ಕೇರಳದಲ್ಲಿ ನಾರಾಯಣ ಗುರುಗಳ ಕಾರ್ಯಕ್ರಮ. ಕೇರಳ ಸಿಎಂ ಕರ್ನಾಟಕ ಸಿಎಂ ಮುಖಾಮುಖಿ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪಿಣರಾಯಿ ವಿಜಯನ್ ಮುಖಾಮುಖಿ ಆಗಿರೋದು. ವೇದಿಕೆಯಲ್ಲಿ ಮುಖಾಮುಖಿ ಆಗಿರುವಂತದ್ದು ಗಣ್ಯರು. ರಾಜ್ಯದಲ್ಲಿ ಸುದ್ದಿಗೆ ಗ್ರಾಸವಾಗಿದ್ದ ಕೇರಳ ಸಿಎಂ ಕೋಗಿಲು ಕ್ರಾಸ್ ಕಟ್ಟಡ ತೆರವು ವಿಚಾರದಲ್ಲಿ ಸದ್ದು ಮಾಡಲಾಗಿತ್ತು ಕೇರಳ ಸಿಎಂ ಮಾಡಿದಂತ ಟ್ವೀಟ್. ಸೊ ಇದೀಗ ನಮ್ಮ ಸಿಎಂ ಮತ್ತು ಕೇರಳ ಸಿಎಂ ಮುಖಾಮುಖಿ ಆಗಿದ್ದಾರೆ. ಇನ್ನು ಘಟನೆ ರಾಜ್ಯದಲ್ಲಿ ಸದ್ದು ಮಾಡ್ತಾನೇ ಇದೆ. ಈಗಿನ ಬಿಜೆಪಿಯವರೆಲ್ಲ ಹೋಗಿ ಕೂತಿದ್ದಾರೆ. ಈ ಸಂದರ್ಭದಲ್ಲಿ ಪರಸ್ಪರ ಕುಶಲೋಪರಿಯನ್ನ ವಿಚಾರಣೆ ಮಾಡಿಕೊಂಡಿದ್ದಾರೆ ಪಿಣರಾಯಿ ವಿಜಯನ್ ಮತ್ತು ಸಿಎಂ ಸಿದ್ದರಾಮಯ್ಯನವರು. ಸೊ ಈ ಫ್ರೇಮ್ನ ನೋಡೋದಕ್ಕೆ ಒಂಥರ ಆಶ್ಚರ್ಯನೂ ಆಗುತ್ತೆ, ಕುತೂಹಲನೂ ಅಂತ ಅನ್ಸುತ್ತೆ. ನಿನ್ನೆ ಮೊನ್ನೆ ತಾನೇ ಟ್ವೀಟ್ ಮಾಡಿದ್ರು ಕರ್ನಾಟಕದ ಬಗ್ಗೆ, ಅದಕ್ಕೆ ಸರಿಯಾಗಿ ತಿರುಗೇಟನ್ನು ಕೂಡ ಕೊಟ್ಟಿದ್ರು ಸಿಎಂ ಸಿದ್ದರಾಮಯ್ಯನವರು. ಸೊ ಇದೀಗ ಅವರದ್ದೇ ರಾಜ್ಯಕ್ಕೆ ಹೋಗಿರೋದ್ರಿಂದ ಔಪಚಾರಿಕವಾಗಿ ಕೂಡ welcome ಮಾಡ್ಕೊಳ್ಬೇಕಾಗತ್ತೆ. ಸೊ ಅದನ್ನು ಮಾಡ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಮಾತ್ರ ಇಲ್ಲಿ ಈ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಕಾರಣವಾಗಿದೆ. ಪಿಣರಾಯಿ ವಿಜಯನ್ ಮಾಡಿದಂಥ ಒಂದು ಟ್ವೀಟು ಪಾಕಿಸ್ತಾನದಲ್ಲಿ ಬೆಂಕಿ ಹತ್ಕೊಂಡಿತ್ತು, ಅವ್ರು ಬೇರೆ ಇಲ್ಲಿ ಕಿಡಿ ಹಚ್ಚಕ್ಕೆ ಬಂದಿದ್ರು. ಸೊ ಈ ಎಲ್ಲ ಬೆಳವಣಿಗೆಗಳ ನಡುವೆ ಇದೀಗ ಸಿಎಂ ಮತ್ತು ಕೇರಳ ಸಿಎಂ ಭೇಟಿ ಆಗಿರೋದು.